ಅದಾದಮೇಲೆ ನಮ್ಮ ಸಭಾ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸ್ತೀವಿ. ಸಭಾ ಕಾರ್ಯಕ್ರಮ ಅಂದರೆ ವಿವಿಧ ಕಾರ್ಯಕ್ರಮಗಳ ಸನ್ಮಾನ ಕಾರ್ಯಕ್ರಮಗಳಿದೆ. ಮಾಜಿ ಅಧ್ಯಕ್ಷರಿಗೆ ಸನ್ಮಾನ, ಹಾಗೆ ಒಂದು ಸಾಧಕರಿಗೆ, ಒಂದು ಆರು ಜನ ಸಾಧಕರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲೆಲ್ಲ ಬೇರೆ ಬೇರೆ ವಿತರಣೆ, ಪ್ರಶಸ್ತಿ ವಿತರಣೆ ಅದು ಇದು ಎಲ್ಲ ನಡೀಲಿಕ್ಕಿದೆ. ಅದಾದಮೇಲೆ ನಾವು ಫ್ಯಾಷನ್ ಶೋ ಕಾರ್ಯಕ್ರಮವನ್ನು ಒಂದು ಅರ್ಧ ಗಂಟೆ ಫ್ಯಾಷನ್ ಶೋ ಕಾರ್ಯಕ್ರಮ ಕೂಡ ಇದೆ. ಅದಾದಮೇಲೆ ನಮ್ಮ ನಾಡಿನ ಗಂಡು ಕಲೆ ಯಕ್ಷಗಾನ, ಕೊನೆಯದಾಗಿ ಯಕ್ಷಗಾನ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದಿಷ್ಟು ನಮ್ಮ ಕಾರ್ಯಕ್ರಮ. ಇದೆಲ್ಲ ಆದಮೇಲೆ ಸಹಭೋಜನ ಕೂಡ ಇರುತ್ತೆ. ಊರಿನ ಉಡುಗೆ ತೊಡುಗೆ, ನಮ್ಮ ಕರಾವಳಿಯ ಉಡುಗೆ ತೊಡುಗೆ
ಅಲ್ಲ, ಅದೇ ಮೇಲಾ ಫಿಮೇಲಾ ಅಂತ ಕೇಳಿದೆ.
ಹೆಣ್ಮಕ್ಳದ್ದು ಫಿಮೇಲ್ ಫಿಮೇಲ್
ಎಲ್ಲ ಮಿಕ್ಸ್ ಮಿಕ್ಸ್ ಇದ್ದಾರೆ ಮಿಕ್ಸ್ ಇದ್ದಾರೆ ಎರಡೂ ಇದೆ. ಮೇಲೂ ಇದ್ದಾರೆ, ಫಿಮೇಲ್ ಇದ್ದಾರೆ. ಹೆಚ್ಚಿಗೆ ಫಿಮೇಲೇ ಇದ್ದಾರೆ. ಎರಡು ಇಬ್ಬರಿಂದನೂ ಅದು ನಡೀಲಿಕ್ಕಿದೆ. ಒಂದು ಅರ್ಧ ಗಂಟೆ ಅದು ಫ್ಯಾಷನ್ ಶೋ ಕಾರ್ಯಕ್ರಮ. ಅದು ನಮ್ಮ ಊರಿನ ಒಂದು ಸಂಪ್ರದಾಯದ ಪ್ರಕಾರ ಅದು ನಡೀತದೆ. ಅದೇನಲ್ಲ, ಸುಮ್ಮನೆ ಹಾಗೆ ಒಂದು ನಮ್ಮ ಸಂಸ್ಕೃತಿ ಇರಲಿ ಅನ್ನುವಂಥದ್ದು ಒಂದು ದೃಷ್ಟಿಯಿಂದ.
ಇನ್ನೂ ಅರ್ಧ ಗಂಟೆ ಏನು ಮುಕ್ಕಾಲು ಗಂಟೆ ಮಾಡ್ರಿ, ಅದಕ್ಕೆ ಜನ ಬರ್ತಾರೆ.
ನಮಗೆ ಸಮಯದ ಅಭಾವ ಇದೆ. ಇದೆಲ್ಲ ನಮ್ಮ ನಾ ಸಮಯದ ಒಂದು ಇದರಲ್ಲಿ ನಿಯಂತ್ರಣ ಇಟ್ಕೊಂಡು ನಾವು ಅದೆಲ್ಲ ಒಂದು ಕಾರ್ಯಕ್ರಮ ರೂಪಿಸ್ತೀವಿ. ಆದರೂ ಸ್ವಲ್ಪ ನಮಗೆ ಭಯ ಇದೆ, ಯಾಕಂದರೆ ಸಮಯ ಸಾಕಾಗೋದಿಲ್ಲ ಅನ್ನುವಂಥ ಒಂದು ಇದಿದೆ. ನೋಡೋಣ ಏನಾಗುತ್ತೆ.
ಈ ಬಿಲ್ವ ಅಂತ ಹೇಳಿದ್ರಲ್ಲ, ಅದು ನಿಮ್ಮ ಇದಕ್ಕೆ ಸೇರುತ್ತಾ?
ಹಾಂ ಹಾಂ ನಮ್ಮದು ಏನಂದ್ರೆ ನಮ್ಮ ಈ ಸಂಘ ಇದೆ ಅಲ್ಲ, ನಾಲ್ಕು ಜಿಲ್ಲೆಗಳಿಂದ ಬಂದಂಥ ಬೆಂಗಳೂರಲ್ಲಿ ಮೂಲತಃ ನೆಲೆಯಾಗಿ ಇಲ್ಲಿ ಇದ್ದವರಿಂದ ನಾವು ಸದಸ್ಯರು, ನಾವು ನಮ್ಮನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಜಾತಿ ವ್ಯವಸ್ಥೆ ಏನೂ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಜಾತಿ ಇಲ್ಲ. ಯಾವ ಜಾತಿ ಬೇಕಾದ ಧರ್ಮದವಳು, ಬಟ್ ಮೂಲ ಕರಾವಳಿಯವರಾಗಿರ್ಬೇಕು ಅನ್ನೋದು ಒಂದೇ ಒಂದು ನಮ್ಮ ಒಂದು ನಮ್ಮ ಒಂದು ಕ ನಿಯಮ ಹಾಕೊಂಡಿದ್ದೀವಿ.
ಅಲ್ಲ, ಬಿಲ್ವ ಅಂತ ಏನು ಏನು ಬಂತು ಸರ್?
ಬಿಲ್ಲವ ಅಂದರೆ ಈಗ ಜನಾರ್ದನ್ ಪೂಜಾರಿ ಇಲ್ವಾ, ಅವರು ಅದೇ
ಅದು ಒಂದು ಕ್ಯಾಸ್ಟ್.
ಅವ್ರು ಕ್ಯಾಸ್ಟ್ ಅದು, ಅದಕ್ಕೆ ನಾನು ಕೇಳ್ತಾ ಇರೋದು.
ಅದೊಂದು ಇದೆ ಕಾಸ್ಟ್, ಅವರದ್ದು ಕಾಸ್ಟ್ ಅದೇ ಬಿಲ್ಲವ
ಬಿಲ್ಲವಾಸ
ಸುಮನು, ಜನಾರ್ದನ್ ಪೂಜಾರಿ, ಸುಮನು ಇವರೆಲ್ಲ ಬಿಲ್ಲವ ಅವರು.
ಅಸೋಸಿಯೇಷನ್ ಅಂದ್ರೆ ಹೌದು ಹೌದು ಹೌದು, ಬಿಲ್ಲವ ಇದರಲ್ಲಿ ಬರ್ತಾರೆ.
ಸಪರೇಟ್ ಅದು. ಈಗ ಬಂಟ್ ಸಂಘ, ಬಿಲ್ಲವ ಅಸೋಸಿಯೇಷನ್.
ಅವ್ರು ಬಂಟ್ ಸಂಘ ಇದೆ, ಅದೇ ಇದೆ ಇದೆ.
ಬಂಟ್ ಸಂಘದಲ್ಲಿ ಕ್ಯಾಸ್ಟ್ ಇಲ್ಲ,
ಅಲ್ಲ, ಓನ್ಲಿ ಕ್ಯಾಸ್ಟ್, ಓನ್ಲಿ ಬಂಟ್ಸ್.
ಬಂಟ್ ಸಂಘಕ್ಕೆ ಕ್ಯಾಸ್ಟ್ ಇಲ್ಲ.
ಟೋಕನ್ ಕೊಟ್ಟಿದ್ದು ಮಣಿಪಾಲ್ ಹಾಸ್ಪಿಟಲ್ನವರು. ಅವರು ಐವತ್ತು ಸಾವಿರ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದ ಉದ್ದೇಶ ಅಂದರೆ ಮಕ್ಕಳಿದ್ದಾರಲ್ಲ, ವಿದ್ಯಾಭ್ಯಾಸ ಒಂದು ಇದರಲ್ಲಿ ಮುಂದುವರೆದ ಮಕ್ಕಳಿಗೆ ಅವರಿಗೆ ಸ್ಕಾಲರ್ಶಿಪ್ಪನ್ನು ನಾವು ಹಂಚುತ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಂದ ದಯಾನಂದ್ ಪೈ ಒಂದು ಐವತ್ತು ಸಾವಿರ ಕೊಟ್ಟರು. ಹಾಗೆ ಸುಮಾರು ಜನ ಐವತ್ತು, ಇಪ್ಪತ್ತು, ಹಾಗೆ ಹತ್ತು, ಐದು ಎಲ್ಲ ತುಂಬ ಜನ ಕಲೆಕ್ಷನ್ ಆಗಿದೆ. ನಮ್ಮಲ್ಲಿ ಕಾರ್ಯಕ್ರಮದಲ್ಲಿ ಕಮ್ಮಿ ಇದು ದುಡ್ಡು ಕ ಇಂದ ನಿಲ್ಬಾರ್ದು. ಯಾಕಂದ್ರೆ ಇದು ಏನಾಗಿದೆ, ಬೆಂಗಳೂರಲ್ಲಿ ಜಾತಿ ಸಂಸ್ಥೆಗಳೆಲ್ಲ ಬೆಳೆದುಕೊಂಡಿದೆ, ಫೈನಾನ್ಷಿಯಲಿ ವೆರಿ ಸ್ಟ್ರಾಂಗ್. ಯಾರು ತುಳುಕೂಟ ಇದು ಆಗಲಿ, ಯಾರು ಬಂಟ್ ಸಂಘ ಆಗಲಿ, ಬಿಲ್ಲವ ಅಸೋಸಿಯೇಷನ್ ಆಗಲಿ, ಬ್ರಾಹ್ಮಣ ಅಸೋಸಿಯೇಷನ್ ಎಲ್ಲ ಆಗಿದೆ. ಈ ಕನ್ನಡ ಭಾಷೆಗೆ ಒತ್ತು ಕೊಟ್ಟು ನಾವೇನೀಗ ಇಪ್ಪತ್ತೈದು ವರ್ಷ ಆಯ್ತಲ್ಲ, ಇದರಲ್ಲಿ ಫಂಡ್ ಕಲೆಕ್ಷನ್ ತುಂಬ ಕಷ್ಟನೇ ಆಗಿತ್ತು. ಆದರೆ ಈಗ ಒಂದು ಹತ್ತು ಹನ್ನೆರಡು ಲಕ್ಷ ಕಲೆಕ್ಟ್ ಮಾಡಿದ್ವಿ, ಅದು ಪೂರ್ತಿ ಖರ್ಚಾಗ್ತದೆ.
ಇದು ಮಕ್ಕಳಿಗೆ ಒಂದು ಯಾವುದು ನಾವು ವಿದ್ಯಾಭ್ಯಾಸ ಹೆಚ್ಚಿನ ಅವರಿಗೆ ನಾವು ಅದು ಇದು ಕೊಡುವುದಲ್ಲದೇನೆ ಬೆಳಗ್ಗೆ ಫ್ಯಾಷನ್ ಶೋ, ಆಮೇಲೆ ಮತ್ತೆ ಇದು ಲಯನ್ಸ್ ಕ್ಲಬ್ಬಿನೊಟ್ಟಿಗೆ ನಾವು ರಕ್ತದಾನ ಶಿಬಿರ ಮಾಡ್ತಾ ಇದ್ವಿ. ಅದೊಂದು ಒಂದೆರಡು ಗಂಟೆ ಪ್ರೋಗ್ರಾಮ್ ಇರುತ್ತೆ, ಯಕ್ಷಗಾನ ಇರುತ್ತೆ. ಆಮೇಲೆ ಅಧ್ಯಕ್ಷರು ಆಲ್ಮೋಸ್ಟ್ ಎಲ್ಲವನ್ನು ಕವರ್ ಮಾಡಿದ್ದಾರೆ. ಅ- ಯಾರ್ಯಾರು ಗೆಸ್ಟ್ ಬರ್ತಾರೆ ಅಂದ್ರೆ ನಾವು ಎಲ್ಲರೂ ಕೂಡ ಅವ್ರ ಒಪ್ಪಿಗೆ ಸೂಚಿಸಿದ್ದಾರೆ. ಈಗ ಸ ನಮ್ಮ ಲೋಕಾಯುಕ್ತ, ಮಾಜಿ ಲೋಕಾಯುಕ್ತರು ಅವರು ಫೋನ್ ಮಾಡಿ ನಾನು ಅವ್ರು ಕನ್ಫ್ಯೂಸ್ ಮಾಡ್ಕೊಳ್ಳಿ ಲಾಸ್ಟ್ ಮಂತ್ ಆಗಿತ್ತಂತ, ಈಗ ಅವ್ರು ಮೊನ್ನೆ ಫೋನ್ ಮಾಡಿ ಬರ್ತಾ ಇದ್ದಾರೆ. ಹಾಗೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಬರ್ತಾ ಇದ್ದಾರೆ.